So ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ ನಮ್ಮ ಕನ್ನಡ ಚಿತ್ರರಂಗದ ಗಾಂಧಿನಗರ. ಸೊ ನಾವು ಗಾಂಧಿನಗರಕ್ಕೆ ಮೊದಲು ಬರ್ತಿದ್ದಂಗೆ ನಮಗೆ ಸಿಗೋದು ದೊಡ್ಡ ಮನೆಯವರ ದೊಡ್ಡದಾದಂಥ 3 star hotel. So doctor Rajkumar international hotel ನೋಡ್ತಾ ಇದ್ದೀರಲ್ಲ. ಸೊ ಇದು ಗಾಂಧಿನಗರ ಎಂಟ್ರೆನ್ಸಲ್ಲೇ ನಮ್ಮ ಅಣ್ಣವ್ರ ಹೋಟ್ಲು ಇದೆ, ಅವ್ರ ಮನೆತನದ್ದು, ದೊಡ್ಡ ಮನೆಯವ್ರದ್ದು. So doctor Rajkumar international hotel ಇರೋ ರೋಡಲ್ಲೇ ಅವ್ರದ್ದು ವಜ್ರೇಶ್ವರಿ ಕಂಬೈನ್ಸು ಇದೆ. ಸೊ ನೋಡಿ, ಇದೆ ವಜ್ರೇಶ್ವರಿ ಕಂಬೈನ್ಸ್, ಕನ್ನಡ ಚಿತ್ರರಂಗದ ದೊಡ್ಡ ಮನೆಯವರ ದೊಡ್ಡ ಆಫೀಸ್.
ಕೈಲಾಗದು ಎಂದು ಕೈ ಕಟ್ಟಿ ಕುಳಿತರೆ ಸಾಗದು ಕೆಲಸವು ಮುಂದೆ, ಸಾಗದು ಕೆಲಸವು ಮುಂದೆ.
ಸೊ ಕೈ ಕಟ್ಟಿ ಕುಳಿತರೆ ಸಾಗದು ಕೆಲಸವು ಮುಂದೆ,
ಮನಸ್ಸೊಂದಿದ್ದರೆ ಮಾರ್ಗವು
ತಂದಿದ್ದರೆ ಮಾರ್ಗವೂ ಇರಬೇಕು. ಬ್ರಹ್ಮಲಿಂಗೇಶ್ವರ ಸ್ವಾಮಿ.
ಹೊಡಿ ಹಾಲು ಮಜ್ಜಿಗೆ ಡ್ಯೂಡ್.
ಬನ್ನಿ. ಅಣ್ಣ ಬಣ್ಣ ಪೊಲೀಸ್ ಅಣ್ಣ ಫೋಟೋ ಹೊಡಿತಾವನೆ ನೋಡು ಇಲ್ಲಿ.
ಇಲ್ಲ ಇಲ್ಲ.
ಸೊ ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಶಶಿಕುಮಾರ್. ಜೈ ಬ್ರಹ್ಮಲಿಂಗೇಶ್ವರ ಸ್ವಾಮಿ. ಸೊ ಕನ್ನಡ ಚಿತ್ರರಂಗದ ಒಂದು ಹೃದಯ ಭಾಗವಾದಂತಹ ಈ ಗಾಂಧಿನಗರ. ಸೊ ಈ ಗಾಂಧಿನಗರದ ಗಲ್ಲಿಗಳು, ಗಾಂಧಿನಗರದಲ್ಲಿರುವಂತಹ ಈ ಹೆಡ್ ಆಫೀಸ್ಗಳು ಏನಂತೀವಿ, ಈಗ ಒಂದು ಫಿಲಮ್ ಮಾಡಬೇಕು ಅಂದರೆ ಗಾಂಧಿನಗರಕ್ಕೆ ಬರಬೇಕು, ಅವ್ರ ಹೆಡ್ ಆಫೀಸಲ್ಲಿ ಕೂತಿ ಕತೆನ ತಿಳ್ಕೊಂಡು ಆಮೇಲೆ ಅವರು ಫಿಲಮ್ ಸ್ಟಾರ್ಟ್ ಮಾಡ್ತಾರೆ. ಅದೇ ರೀತಿಲಿ ಈ ಗಾಂಧಿನಗರದಲ್ಲಿ ಎಷ್ಟೊಂದು ಅಂದರೆ ಪ್ರೊಡಕ್ಷನ್ ಹೌಸ್ಗಳಿದೆ, ಅದ್ರದ್ದು ಹೆಡ್ ಆಫೀಸಸ್ ಇದೆ. ಸೊ ಆ ಹೆಡ್ ಆಫೀಸ್ನ ತೋರಿಸೋದು ಮತ್ತು ಗಾಂಧಿನಗರ ಏರಿಯಾ ಗಲ್ಲಿ ಬಗ್ಗೆ ನಿಮ್ಗೆ ಇನ್ಫಾರ್ಮ್ ಮಾಡಿದೆ ಇವತ್ತಿನ ವ್ಲಾಗ್. ಸೊ ಕನ್ನಡ ಚಿತ್ರರಂಗದ ಗಾಂಧಿನಗರ, ಹೃದಯ ಭಾಗವಾದಂಥ ಗಾಂಧಿನಗರದ ಇವತ್ತಿನ ವ್ಲಾಗ್. ಸೊ ನನ್ನ ವಿಡಿಯೋಸ್ ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಈ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮತ್ತು ಜೈ ಬ್ರಹ್ಮಲಿಂಗೇಶ್ವರ ಸ್ವಾಮಿ. ಸೊ ನೀವು ನೋಡ್ತಾ ಇರೋದು ಗಾಂಧಿನಗರ ಏರಿಯಾ ಇದು. ಸೊ ಬೆಂಗಳೂರಿನ ಮೆಜೆಸ್ಟಿಕ್ ಪಕ್ಕದಲ್ಲೇ ಇದೆ ಗಾಂಧಿನಗರ. ಸೊ ನಾವು ಗಾಂಧಿನಗರಕ್ಕೆ ಮೊದಲು ಬರ್ತಿದ್ದಂಗೆ ನಮಗೆ ಸಿಗೋದು ದೊಡ್ಡ ಮನೆಯವರ ದೊಡ್ಡದಾದಂಥ 3 star hotel. So doctor Rajkumar international hotel ನೋಡ್ತಾ ಇದ್ದೀರಲ್ಲ. ಸೊ ಇದು ಗಾಂಧಿನಗರ ಎಂಟ್ರೆನ್ಸಲ್ಲೇ ನಮ್ಮ ಅಣ್ಣವ್ರ ಹೋಟ್ಲು ಇದೆ, ಅವ್ರ ಮನೆತನದ್ದು, ದೊಡ್ಡ ಮನೆಯವ್ರದ್ದು. ಸೊ ಹಿಂಗೆ ಮುಂದಕ್ಕೆ ಹೋದರೆ ಹಿಂಗೆ ಅವ್ರದ್ದು ಒಂದು ಹೆಡ್ ಆಫೀಸ್ಗಳು ಸಿಗುತ್ತೆ, ಎಲ್ಲ ಕನ್ನಡ ಚಿತ್ರರಂಗದ ಗಲ್ಲಿಗಳು ಸಿಗುತ್ತೆ. ಸೊ ಬನ್ನಿ ಈಗ ನೆಕ್ಸ್ಟ್ ಮುಂದಕ್ಕೆ ಹೋಗೋಣ.
ನೋಡಿ ಫ್ರೆಂಡ್ಸ್, ಗಾಂಧಿನಗರಕ್ಕೆ ಬಂದೇ ಬಿಟ್ವಿ ನಾವು ಈಗ.
ಸೊ ಗಾಂಧಿನಗರ ಗಲ್ಲಿ ಗಲ್ಲಿಗಳಲ್ಲಿ ಇವತ್ತು ಬೀಟ್ ಹಾಕಿದ್ದೀವಿ.
ನೋಡಿ ಫ್ರೆಂಡ್ಸ್,
ಗಾಂಧಿನಗರದ ಈ ವ್ಲಾಗ್, ಗಾಂಧಿನಗರ ಅಂತ ಸರಿಸಾಮಾನ್ಯವಾದ ಗಾಂಧಿನಗರ ಅಲ್ಲಪ್ಪ ಇದು, ಭಯಂಕರ ಇಡೀ ಸ್ಯಾಂಡಲ್ವುಡ್ ಹೆಡ್ ಆಫೀಸ್ಗಳಿರುವಂಥ ಏರಿಯಾ ಇವೆಲ್ಲ.
ಹೌದು.
ಸೊ ನೀವು ನೋಡ್ತಾ ಇದ್ದೀರಲ್ಲ, ಬರೀ ಅಪಾರ್ಟ್ಮೆಂಟು, ಹೋಟೆಲ್ಗಳು, ಪ್ರತಿಯೊಂದು ಹೋಟೆಲಲ್ಲಿ ಇಲ್ಲಿ ಕತೆಗಳು, ಸ್ಕ್ರಿಪ್ಟ್ಗಳು ರೆಡಿ ಆಗುತ್ತೆ ಈ ಗಾಂಧಿನಗರದಲ್ಲಿ. ಹಂಗೆ ದೊಡ್ಡ ದೊಡ್ಡ ಮನೆಯವ್ರದ್ದು ಹೆಡ್ ಆಫೀಸ್ಗಳಿದೆ ಇಲ್ಲಿ.
ಸೊ ಗಾಂಧಿನಗರಕ್ಕೆ ಬರ್ತಿದ್ದಂಗೆ ನಾವು ನಿಮಗೆ ಫಸ್ಟು ಅಣ್ಣವ್ರದ್ದು ಇದು ಏನಪ್ಪ ಅವ್ರದ್ದು ಹೋಟೆಲ್ ತೋರಿಸಿದ್ದೀವಿ. ಈಗ ಹಂಗೆ ಬೇರೆ ಬೇರೆ ಇವರು ಪ್ರೊಡ್ಯೂಸರ್ಸ್ ಹೋಟೆಲ್ ಇರುತ್ತೆ. ಸೊ ಗಾಂಧಿನಗರ ಬರ್ತಿದ್ದಂಗೆ ಅಣ್ಣವ್ರು ಸಿಕ್ಬಿಟ್ರು, ಅವ್ರ ಕೈ ಮುಗಿದ್ಬಿಡಿ ಎಲ್ಲರೂ.
ಜೈ
ಜೈ ಅಣ್ಣವ್ರಿಗೆ ಜೈ. ಎಸ್. ಸೊ ಮೊದಲ ಹೆಡ್ ಆಫೀಸ್ ಅಂದರೆ ಕನ್ನಡ ಚಿತ್ರರಂಗದ ದೊಡ್ಡ ಮನೆ ಆದಂತಹ ವಜ್ರೇಶ್ವರಿ ಕಂಬೈನ್ಸ್ ಹತ್ರ ಬಂದಿದ್ದೀವಿ. ಸೊ ಇದೇ ಫಸ್ಟ್ ಟೈಮ್ ನಾನು ಈ ಗಾಂಧಿನಗರಕ್ಕೆ ಬಂದು ಈ ಥರ ಒಂದು ವ್ಲಾಗ್ ಮಾಡ್ತಾ ಇರೋದು. ಹಾಗೆ ನಮ್ಮ ಅಣ್ಣವರ ಆದಂಥ ವಜ್ರೇಶ್ವರಿ ಕಂಬೈನ್ಸ್ ಅವ್ರದ್ದು ಫ್ಯಾಮಿಲಿದು ಏನಿದೆ ಒಳ್ಳೊಳ್ಳೆ ಫಿಲಮ್ಸು ಕನ್ನಡ ಫಿಲಮ್ ಕೊಟ್ಟಿದ್ದಾರಲ್ಲ. ಸೊ ಇವತ್ತು ಅವ್ರ ಹೆಡ್ ಆಫೀಸ್ ಹತ್ರ ಇದ್ದೀವಿ. ಸೊ ನಿಮಗೆ ತೋರಿಸ್ತೀನಿ ಬನ್ನಿ ವಜ್ರೇಶ್ವರಿ ಕಂಬೈನ್ಸ್ ಯಾವ ರೀತಿ ಇದೆ ಅಂತ. ಸೊ ನೋಡ್ತಾ ಇದ್ದೀರಲ್ಲ ವಜ್ರೇಶ್ವರಿ ಕಂಬೈನ್ಸ್, ಇದೇ ರೋಡಲ್ಲಿ ಮುಂದೆ ಪಾಸ್ ಆದರೆ ಡಾಕ್ಟರ್ ರಾಜ್ಕುಮಾರ್ ಇಂಟರ್ನ್ಯಾಷನಲ್ ಹೋಟೆಲು ಸಿಗುತ್ತೆ ನಿಮಗೆ. ಸೊ ಗಾಂಧಿನಗರ ಅಂದ್ರೆ ಹಿಂಗೆ ನೋಡಿ, ಪ್ರತಿಯೊಂದು ಈ ಥರ ದೊಡ್ಡ ದೊಡ್ಡ ಮನೆಯವರ ದೊಡ್ಡ ದೊಡ್ಡದಾಗಿರುವಂತಹ ಈ ಥರ ಹೋಟೆಲ್ಗಳು, ಆಮೇಲೆ ಹೆಡ್ ಆಫೀಸ್ಗಳು ಸಿಗುತ್ತೆ. ಹಾಗೆ ಬರೀ ಹೋಟೆಲ್ಸ್ಗಳೇ, ಬರೀ ಹೋಟೆಲು ಲಾಡ್ಜ್ಗಳೇ ಇದೆ. ಇಂಥ ಲಾಡ್ಜ್ಗಳಲ್ಲಿ ಇಲ್ಲೆಲ್ಲ ಕತೆಗಳು ಉಟ್ಕೊಳೋದು. ಇಲ್ಲಿಂದನೇ ಕನ್ನಡ ಫಿಲಮ್ಗಳು ಕತೆಗಳು ಸ್ಟಾರ್ಟ್ ಆಗೋದು.
ಮತ್ತು ನಾನು ನನ್ನ ಕಡೆ ತಿಳಿಸಿ ಆಮೇಲೆ ಹೌದು, ಇದು ಡಬ್ಬಿಂಗ್ ಮಾಡ್ಬೇಕಂದ್ರೆ ಫ್ರೆಂಡ್ಸ್ ಮೊದಲೆಲ್ಲ ಚೆನ್ನೈಗೆ ಹೋಗ್ಬೇಕಾಯ್ತು.
ಏನೋ ಇವನೇನೋ ಹೇಳ್ತಾವನಲ್ಲ. ಹಾಂ ಹಾಂ,
ಆದರೆ ಇವಾಗ ಇವರೇ ಇಲ್ಲೇ ಮಾಡ್ತಾ ಇದ್ದಾರೆ.
ಏನು ಅನ್ಸುತ್ತೆ ಇದೆಲ್ಲ ನೋಡಿದ್ರೆ?
ಗ್ರೇಟ್ ಅನಿಸ್ತಾ ಇದೆ. ಇಲ್ಲಿ ಬೆಂಗಳೂರಲ್ಲೇ ಇರೋದು ತುಂಬ ಗ್ರೇಟು.
ಹಾಂ ಹಾಂ
ಎಲ್ಲದಕ್ಕೂ ಒಳ್ಳೇದಾಗುತ್ತೆ. ಸುಮ್ಮನೆ ಚೆನ್ನೈಗೆ ಹೋಗ್ಬೇಕಂದ್ರೆ ನಮಗೆ ಅಲ್ಲವ್ರನ್ನ ಸಹಾಯ ಕೇಳಬೇಕಂದ್ರೆ ತುಂಬ ಬೇಜಾರು.
ಹಾಂ ಹಾಂ, ಓಕೆ,
ಹೆಂಗೋ ಇಲ್ಲೇ ಬೆಂಗಳೂರಲ್ಲೇ ಇರೋದ್ರಿಂದ ಫಿಲಮ್ ಇಂಡಸ್ಟ್ರಿಗೆ ತುಂಬ ಹೆಲ್ಪ್ ಆಗುತ್ತೆ ಇದು.
ಹಾಂ, ಬಾ ಬಾ.
ಇದು ಅಣ್ಣವ್ರದ್ದು ಫಸ್ಟ್ ಕೊಡುಗೆ ಅಂತಲೇ ಹೇಳ್ಬೋದು.
ಆನ್ ಮಾಡಿಲ್ಲ. ಸೊ ಇದೇ ಗಾಂಧಿನಗರದಲ್ಲಿ ಕರ್ನಾಟಕ ಚಲನಚಿತ್ರ ಕಾರ್ಮಿಕರ ಕಲಾವಿದರ ತಂತ್ರಜ್ಞಾನದ ಒಕ್ಕೂಟ ರಿಜಿಸ್ಟ್ರೇಷನ್ ಆಫೀಸು ಇದೆ. ಸೊ ಕನ್ನಡ ಚಲನಚಿತ್ರರಂಗದ ಪ್ರತಿಯೊಂದು ಆಗುಹೋಗುಗಳು ಈ ಏರಿಯಾದಲ್ಲಿ ನಡೆಯುತ್ತೆ ಗುರು.
ಸರಿ,
ಓಕೆ
ಮಾತೇ ಬರ್ತಾ ಇಲ್ವಲ್ಲ ಫ್ರೆಂಡ್ಸ್. ಈ ಹೋಟ್ಲೆಲ್ಲ ನೋಡಿ ಬರೀ ಲಾಡ್ಜ್ ಐತೆ ಇಲ್ಲ ಫ್ರೆಂಡ್ಸ್,
ಅಪ್ಪ ನೋಡಿ, ಇದು ಒಂಥರ ಗಾಂಧಿನಗರ ನಮಗೊಂಥರ ಈ ಮುಂಬೈಯಲ್ಲಿ ಇರೋ ಏರಿಯಾ ಥರ ಫೀಲ್ ಕೊಡ್ತಾ ಇದೆ.
ಫೀಲ್ ಆಗ್ತಾ ಇದೆ.
ತುಂಬ ಕೂಲ್ ಆಗಿದೆ. ಪಕ್ಕದಲ್ಲಿ ಮೆಜೆಸ್ಟಿಕ್ ಅಂತ ರಾಕ್ಷಸವಾದಂಥ ಏರಿಯಾ ಇದ್ರೂ ಪಕ್ಕದಲ್ಲಿರೋ ಗಾಂಧಿನಗರ ಎಷ್ಟು ಸಿಂಪಲ್ ಆಗಿ ನಮಗೆ ಫೀಲ್ ಕೊಡ್ತಾ ಇದೆ ನೋಡಿ.
ಅದು ಪಕ್ಕಾ ಲೋಕಲ್ಲು,
ಒಂಥರ ಡೀಸೆಂಟ್ ಏರಿಯಾ ಥರ ಫೀಲ್ ಕೊಡ್ತಾ ಇದೆ ಗಾಂಧಿನಗರ ನಮಗೆ.
ಇದು ಡಿಸೆನ್ಸಿ. ಅಲ್ಲೇ ಕ್ಲಾಸು, ಇಲ್ಲಿ ಅದು ಮಾಸು, ಇದು ಕ್ಲಾಸು.
ಹೌದು ಹೌದು ಹೌದು, ಇದು ಕ್ಲಾಸು. ಆದ್ರೂ ಇಲ್ಲಿ ಹಾಕೋರೆ ಮಹಾರಾಷ್ಟ್ರ ಬೋಲ್ಡು
ಮಹಾರಾಷ್ಟ್ರ ಬೋರ್ಡ್ ಯಾಕ್ರಿ, ಕನ್ನಡ ಹಾಕ್ಬೇಕು ತಾನೆ.
ಅಲ್ವಾ? ಇನ್ನ ಎಲ್ಲಿಗೆ ಪಯಣ ನಮ್ದು?
ಕೈಲಾಗದು ಎಂದು ಕೈ ಕಟ್ಟಿ ಕುಳಿತಾರೆ, ಸಾಗದು ಕೆಲಸವು ಮುಂದೆ, ಸಾಗದು ಕೆಲಸವು ಮುಂದೆ, ಮನಸ್ಸೊಂದಿದ್ದರೆ ಮಾರ್ಗವು ಏನು.
ಕೈ ಕಟ್ಟಿ ಕುಳಿತಾರೆ ಸಾಗದು ಕೆಲಸವು ಮುಂದೆ ಬಂದಿದ್ದರೆ ಮಾರ್ಗವೂ ಇರಬೇಕು. ಸೊ ನೋಡೋದ್ರಲ್ಲ, ಗಾಂಧಿನಗರಕ್ಕೆ ಬರ್ತಿದ್ದಂಗೆ ನಮ್ಮ ಬಾಯಲ್ಲೂ ಒಳ್ಳೊಳ್ಳೆ ಸಾಂಗ್ ಬರ್ತಾ ಇದೆ ಅಂದ್ರೆ ಅದು ಈ ಮಣ್ಣಿನ ಒಂದು ದೇವಸ್ಥಾನಗಳಿದೆ. ಬರೀ ಸಿನಿಮಾ ಸಂಬಂಧಪಟ್ಟಿದ್ ಮಾತ್ರ ಅಲ್ಲ, ಒಳ್ಳೊಳ್ಳೆ ಲಾಡ್ಜ್ಗಳು, ಒಳ್ಳೊಳ್ಳೆ ಹೋಟೆಲ್ಸ್ ಇದೆ, ಟೆಂಪಲ್ಸ್ ಇದೆ.
ಹಾಂ, ಕಿಚ್ಚಿಲ್ದಿರೋನು ಕೆಚ್ ಕೀಳಕ್ಕೂ ಲ್ಯಾಕಿಲ್ವಂತೆ, ಹಂಗಾಯ್ತು.
ನೋಡಿದ್ರ ಫ್ರೆಂಡ್ ಹೆಂಗೆ ರೈಸ್ ಆಗೋನ್ ಹುಡುಗ.
ಸೊ ನೋಡಿದ್ರಲ್ಲ, ಇದು ಇವತ್ತಿನ ವ್ಲಾಗ್. ಒಂದು ಗಾಂಧಿನಗರ, ಗಾಂಧಿನಗರದ ಆಗು ಹೋಗುಗಳು, ಹಾಗೆ ಗಾಂಧಿನಗರದ ಲೈಫ್ ಸ್ಟೈಲು, ಏರಿಯಾ, ಹಾಗೆ ಇಲ್ಲಿ ಇರುವಂತಹ ಒಂದು ಪ್ರೊಡಕ್ಷನ್ ಹೌಸಸ್ಗಳು ಎಲ್ಲ ನಿಮ್ಗೆ ತೋರಿಸಿದ್ದೀನಿ. ಇವತ್ತು ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಿಮ್ಮನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ಮೀಟ್ ಆಗ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮತ್ತು ಜೈ ಬ್ರಹ್ಮಲಿಂಗೇಶ್ವರ ಸ್ವಾಮಿ, ಜೈ.